ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ದೆಹಲಿಯಲ್ಲಿ ನಡೆದಂತಹ ಭಯೋತ್ಪಾದನೆ ಕೃತ್ಯದಲ್ಲಿ ಬಗೆದಷ್ಟು ಕಾರ್ಕೋಟಕ ಸತ್ಯಗಳು ಹೊರಗೆ ಬರ್ತಾ ಇದ್ದಾವೆ. ಕೆಂಪುಕೋಟೆಯ ಬಳಿಯಲ್ಲಿ ನಡೆದಂತಹ ಆತ್ಮಾಹುತಿ ದಾಳಿಗೆ ಪಾಕಿಸ್ತಾನ, ಟರ್ಕಿ, ಅಫ್ಘಾನಿಸ್ತಾನದ ಜೊತೆಗೆ ಬಾಂಗ್ಲಾದೇಶದ ನಂಟು ಉಗ್ರರಿಗೆ ಇತ್ತು ಅನ್ನುವಂತಹ ಸತ್ಯ ಈಗ ಹೊರಗೆ ಬರ್ತಾ ಇದೆ. ಬಾಬ್ರಿ ಮಸೀದಿ ಕೆಡವಿದ ಡಿಸೆಂಬರ್ ಆರರಂದೇ ವಾರಣಾಸಿ ಮತ್ತು ಅಯೋಧ್ಯೆಯಲ್ಲಿ ವಿಧ್ವಂಸಕ ಕೃತ್ಯಕ್ಕೂ ಕೂಡ ಉಗ್ರರು ಸಂಚು ರೂಪಿಸಿದ್ದರು ಅನ್ನುವಂತಹ ಕಟು ಸತ್ಯಕ್ಕೆ ಸಾಕ್ಷ್ಯಗಳು ಸಿಗುವುದಕ್ಕೆ ಶುರುವಾಗಿವೆ.
ಪುಲ್ವಾಮಾ ಮಾದರಿಯಲ್ಲೇ ದೇಶವ್ಯಾಪಿ ದಾಳಿಗೆ ಸ್ಕೆಚ್, ಸ್ವಲ್ಪದರಲ್ಲೇ ತಪ್ಪಿತು ಮಹಾದುರಂತ. ದೆಹಲಿ ಸ್ಫೋಟದ ವಿಡಿಯೋಗಳು ಗಂಟೆಗೊಂದು ಹೊರಗ್ಬರ್ತಿವೆ. ಸ್ಫೋಟದಿಂದ ಹಿಡಿದು ಉಗ್ರರು ಓಡಾಡಿದ ಹೊಸ ಹೊಸ ಸಿಸಿಟಿವಿ ದೃಶ್ಯಗಳು ಹೊರಗ್ಬರ್ತಿವೆ. ಟೋಲ್ನಿಂದ ಹಿಡಿದು ಮಸೀದಿವರೆಗೂ, ಹೈವೇಯಿಂದ ಹಿಡಿದು ದೆಹಲಿಯ ಗಲ್ಲಿ ಗಲ್ಲಿಯಲ್ಲೂ ಉಗ್ರರ ಚಲನವಲನಗಳ ದೃಶ್ಯಗಳು ಹೊರಗ್ಬರ್ತಿವೆ. ಇದಿಷ್ಟೇ ಅಲ್ಲ, ಈ ವೈಟ್ ಕಾಲರ್ ಉಗ್ರಗಾಮಿಗಳು ದೆಹಲಿಯಲ್ಲಿದ್ದುಕೊಂಡೇ ಇಡೀ ದೇಶದುದ್ದಕ್ಕೂ ಬ್ಲಾಸ್ಟ್ ಮಾಡುವ ಸಂಚು ರೂಪಿಸಿದ್ರು ಅನ್ನೋ ಸ್ಫೋಟಕ ಸತ್ಯಗಳು ಬೆಳಕಿಗೆ ಬರ್ತಿವೆ. ಡಿಸೆಂಬರ್ ಆರು ಅಂದ್ರೆ ಬಾಬ್ರಿ ಮಸೀದಿಯನ್ನ ಕೆಡವಿದ ದಿನವೇ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳಿಗೆ ಸ್ಕೆಚ್ ಹಾಕಿದ್ರು ಅನ್ನೋ ಬೆಚ್ಚಿ ಬೀಳಿಸುವ ಅಂಶವೂ ಹೊರಬಿದ್ದಿದೆ. ವಾರಣಾಸಿ, ಅಯೋಧ್ಯೆ ಸೇರಿ ಇನ್ನಿತರೆ ಸ್ಥಳಗಳಲ್ಲಿ ಡಿಸೆಂಬರ್ ಆರರ ಬಾಬ್ರಿ ಮಸೀದಿ ಧ್ವಂಸದ ದಿನ ಸ್ಫೋಟಕ್ಕೆ ಸಂಚು ರೂಪಿಸಲಾಗಿತ್ತು ಎಂಬುದು ಬೆಳಕಿಗೆ ಬಂದಿದೆ. ಹೀಗೆ ಹಲವು ಕಡೆ ಸ್ಫೋಟಿಸಲು ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಸಂಗ್ರಹ ಮಾಡಲಾಗಿತ್ತು. ಮೌಲ್ವಿ ಇರ್ಫಾನ್ ನೇತೃತ್ವದಲ್ಲಿ ಟೀಮ್ ಕಟ್ಟಿಕೊಂಡು ಸ್ಕೆಚ್ ಹಾಕಲಾಗಿತ್ತು. Doctor Umar, doctor Adil Rather, doctor Muzammil Shakeel ಮತ್ತು ಓರ್ವ ಮಹಿಳೆ ಇದ್ದ ಟೀಮ್ ಸ್ಕೆಚ್ ಹಾಕೊಂಡಿತ್ತು. ವಿಧ್ವಂಸಕ ಕೃತ್ಯಗಳಿಗಾಗಿ ಅಮೀರ್ ಎಂಬಾತನೇ ಕಾರು ತಂದಿದ್ದು ಎಂಬುದು ಕೂಡ ಪತ್ತೆಯಾಗಿದೆ. ಡಾಕ್ಟರ್ ಆದಿಲ್ ಅಣ್ಣ ಮುಜಾಫರ್ ಅಫ್ಘಾನಿಸ್ತಾನಕ್ಕೆ ಪರಾರಿಯಾಗಿದ್ದಾನೆ. ಈ ಕಾರಣಕ್ಕಾಗಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಟರ್ಕಿಯ ಹ್ಯಾಂಡ್ಲರ್ಗಳೊಂದಿಗೆ ಸಂಪರ್ಕ ಇರುವುದು ಖಚಿತವಾಗುತ್ತಿದೆ. ಉಗ್ರರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಟರ್ಕಿಗೆ ಹೋಗಿದ್ದಾಗ ಉಕಾಸ ಎಂಬಾತ ಆಶ್ರಯ ನೀಡಿದ್ದ. ಮೌಲ್ವಿ ಇರ್ಫಾನ್ ಕೂಡ ಕಳೆದ ಎರಡು ತಿಂಗಳಲ್ಲಿ ಹಲವು ಬಾರಿ ಅಫ್ಘಾನಿಸ್ತಾನಕ್ಕೆ ಫೋನ್ ಮಾಡಿದ್ದ. ಈ ವೈದ್ಯರುಗಳ ಟೀಮ್ನಲ್ಲಿದ್ದ ಒಬ್ಬ ಶ್ರೀನಗರದಲ್ಲಿ ಬಂಧನವಾದ ಕೂಡಲೇ ಎಲ್ಲರೂ ಅಲರ್ಟ್ ಆದ್ರು. ಸ್ಕೆಚ್ ಉಲ್ಟಾ ಹೊಡೆಯುವ ಹೊತ್ತಿಗೆ ಕೆಂಪುಕೋಟೆ ಸಿಗ್ನಲ್ನಲ್ಲಿ ಕಾರು ಸ್ಫೋಟವಾಗಿದೆ. ಹಾಗಾದ್ರೆ ಉಗ್ರರ ಹಿಟ್ಲಿಸ್ಟ್ನಲ್ಲಿ ಏನೆಲ್ಲ ಇತ್ತು ಅನ್ನೋದು ಕೂಡ ಬೆಚ್ಚಿ ಬೀಳಿಸುತ್ತಿದೆ. ಉಗ್ರಜಾಲದ ಹಿಟ್ಲಿಸ್ಟ್ನಲ್ಲಿದ್ದದ್ದು ದೇಶದ ಧಾರ್ಮಿಕ ಕೇಂದ್ರಗಳು. ವಾರಣಾಸಿ, ಅಯೋಧ್ಯೆ ನೇರ ಟಾರ್ಗೆಟ್ ಆಗಿತ್ತು. ಹಾಗೆ ಇಂಡಿಯಾ ಗೇಟ್ ಬಳಿಯೂ ಸರಣಿ ಸ್ಫೋಟದ ಮಾದರಿಯಲ್ಲಿ ದುಷ್ಕೃತ್ಯಕ್ಕೆ ಸಂಚು ರೂಪಿಸಲಾಗಿತ್ತು. ಬಿಗಿ ಭದ್ರತೆ ಕಾರಣ ಸಂಚು ಕೈಬಿಟ್ಟಿದ್ದರು ಟೆರರ್ ಡಾಕ್ಟರ್ಸ್. ಜನವರಿ ಇಪ್ಪತ್ತಾರರಂದು ದೆಹಲಿಯಲ್ಲಿ ಸ್ಫೋಟಕ್ಕೆ ಸಂಚು ಮಾಡಿ ಸ್ಥಳ ಪರಿಶೀಲಿಸಿದ್ರಂತೆ ಮುಜಾಮಿಲ್, ಉಮರ್ ನಬಿ. ಬಿಗಿ ಭದ್ರತೆ ಕಾರಣದಿಂದ ಸಂಚು ಕೈಬಿಟ್ಟಿದ್ದ ಡಾಕ್ಟರ್ಸ್ ದೀಪಾವಳಿ ವೇಳೆ ಮಾರ್ಕೆಟ್ ಬಳಿ ಸ್ಫೋಟದ ಪ್ಲಾನ್ ಹಾಕಿದ್ದೂ ಕೂಡ ವಿಫಲವಾಗಿತ್ತು.
ಉಗ್ರರ ಟಾರ್ಗೆಟ್ ಆಗಿದ್ದ ಕಾರಣಕ್ಕೆ ಅಯೋಧ್ಯೆಯಲ್ಲಿ ಇಂಚಿಂಚು ಜಾಗವನ್ನ ಭದ್ರತಾ ಪಡೆಗಳು ಹಗಲು ರಾತ್ರಿ ಶೋಧ ಮಾಡುತ್ತಿದ್ದಾರೆ. ಅಯೋಧ್ಯೆ ಮಂದಿರ ನಿರ್ಮಾಣದಲ್ಲಿರುವ ಪ್ರತಿಯೊಬ್ಬ ಸಿಬ್ಬಂದಿಯ ಹಿನ್ನೆಲೆ, ವಿಳಾಸವನ್ನ ಸಂಗ್ರಹಿಸಲಾಗ್ತಿದೆ. ಹರಿಯಾಣದ ಫರೀದಾಬಾದ್ನಲ್ಲಿರುವ ಅಲ್ ಫಲಾಹ್ ವಿವಿಯಲ್ಲೇ ಉಗ್ರರು ಕುಳಿತು ಸ್ಕೆಚ್ ಹಾಕಿದ್ದು ಇದೀಗ ಬಟಾಬಯಲಾಗಿದೆ. ಫರೀದಾಬಾದ್ನ ಅಲ್ ಫಲಾಹ್ ವಿವಿಯ ಬಿಲ್ಡಿಂಗ್ ನಂಬರ್ ಹದಿನೇಳರ ರೂಮ್ ನಂಬರ್ ಹದಿಮೂರು ಉಗ್ರರ ಹಾಟ್ಸ್ಪಾಟ್ ಆಗಿತ್ತು. ರೂಮ್ ನಂಬರ್ ಹದಿಮೂರನ್ನೇ ಕಮಾಂಡ್ ಸೆಂಟರ್ ಮಾಡಿಕೊಂಡಿದ್ದ ಉಗ್ರರು ಸಭೆ ಮಾಡಿ ಸ್ಕೆಚ್ ಹಾಕಿ ಸಂಚು ರೂಪಿಸಿದ್ದಲ್ಲದೆ ಅದಕ್ಕೆ ಬೇಕಾದ ದುಡ್ಡಿನ ವಹಿವಾಟು ಹಾಗೂ ವಿದೇಶಿ ಸಂಪರ್ಕಗಳೆಲ್ಲವೂ ಇದೇ ವಿವಿ, ಇದೇ ಬಿಲ್ಡಿಂಗ್, ಇದೇ ರೂಮ್ ನಂಬರ್ ಹದಿಮೂರರಲ್ಲೇ ಆಗಿತ್ತು. ರೂಮ್ ತಪಾಸಣೆ ಮಾಡಿದಾಗ ಡಾಕ್ಟರ್ ಉಮರ್ ಹಾಗೂ ಡಾಕ್ಟರ್ ಮುಜಾಮಿಲ್ ಡೈರಿಗಳು ಪತ್ತೆಯಾಗಿವೆ. ಮುನ್ನೂರು ಕೆಜಿ ಸ್ಫೋಟಕ ಸಿಕ್ಕಿದ್ದು ಕೂಡ ಇದೇ ರೂಮ್ ಪಕ್ಕದಲ್ಲೇ ಆಗಿದ್ದ ಕಾರಣಕ್ಕೆ ಡೈರಿಗಳನ್ನ ವಶಕ್ಕೆ ಪಡೆದು ಎನ್ಐಎ ತನಿಖೆ ಚುರುಕಾಗಿಸಿದೆ. ಡೈರಿಯಲ್ಲಿ ಸ್ಫೋಟದ ಸ್ಕೆಚ್ ಕುರಿತ ಮಾಹಿತಿಗಳೂ ಪತ್ತೆಯಾಗಿವೆ. ಡೈರಿಯಲ್ಲಿ ಸುಮಾರು ಇಪ್ಪತ್ತೈದು ವ್ಯಕ್ತಿಗಳ ಹೆಸರು ಉಲ್ಲೇಖವಾಗಿದ್ದು, ಎಲ್ಲರೂ ಜಮ್ಮು ಕಾಶ್ಮೀರ, ಫರೀದಾಬಾದ್ ಮೂಲದವರೇ. ಡೈರಿಗಳಲ್ಲಿ ಕೆಲವು ಕೋಡ್ ವರ್ಡ್ಗಳ ಬಳಕೆಯಾಗಿದ್ದು, ಉಗ್ರಜಾಲದ ಗುಪ್ತಪದಗಳನ್ನ ಡಿಕೋಡ್ ಮಾಡಲಾಗ್ತಿದೆ. ಎನ್ಐಎ ತನಿಖೆ ನಡೆಯುತ್ತಿರುವಾಗಲೇ ಅಲ್ ಫಲಾಹ್ ವಿಶ್ವವಿದ್ಯಾಲಯಕ್ಕೆ ಇಡಿ ಎಂಟ್ರಿ ಕೊಟ್ಟಿದೆ. ವಿಶ್ವವಿದ್ಯಾಲಯದ ಎಲ್ಲ ಲೆಕ್ಕ, ಆಸ್ತಿ, ಆದಾಯಗಳ ಶೋಧ ಮಾಡುತ್ತಿದೆ. ಅಲ್ ಫಲಾಹ್ ವಿಶ್ವವಿದ್ಯಾಲಯಕ್ಕೆ ಎಲ್ಲೆಲ್ಲಿಂದ ಫಂಡ್ ಬರ್ತಿತ್ತು, ಉಗ್ರರು ಅಡಗಿದ್ದ ವಿವಿಗೆ ವಿದೇಶಗಳಿಂದ ಬಂದ ಹಣ ಎಷ್ಟು, ಫೀಸ್, ಸಂಬಳ, ಖರ್ಚು ವೆಚ್ಚದ ಬಗ್ಗೆ ಶೋಧ ಕಾರ್ಯ ನಡೆಯುತ್ತಿದೆ. ಗೌಪ್ಯವಾಗಿ ಸಾಕಷ್ಟು ದಾಖಲೆ ಸಂಗ್ರಹಿಸಿರುವ ಇಡಿ ವಿವಿ ಕಳ್ಳಾಟ ಆಡಿದ್ರೂ ಸಿಕ್ಕಿಬೀಳುವಂತೆ ಚಕ್ರವ್ಯೂಹ ರಚಿಸಿದೆ. ಇದರೊಟ್ಟಿಗೆ ವಿವಿ ಕ್ಯಾಂಪಸ್ಗೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಎಂಟ್ರಿ ಕೊಟ್ಟಿದೆ. ಹಾಗಾಗಿ ಕ್ಯಾಂಪಸ್ನಲ್ಲಿ ಇನ್ನಷ್ಟು ಸ್ಫೋಟಕ ಸಿಗುತ್ತಾ ಎಂಬ ಕುತೂಹಲ ಮೂಡಿದೆ. ಇನ್ನು ಅಲ್ ಫಲಾಹ್ ವಿಶ್ವವಿದ್ಯಾಲಯ ನ್ಯಾಕ್ ಮಾನ್ಯತೆಯನ್ನೇ ಪಡೆದಿಲ್ಲ ಎಂಬುದು ಕೂಡ ಬಯಲಾಗಿದೆ. ನ್ಯಾಕ್ ಮಾನ್ಯತೆಗಾಗಿ ಅರ್ಜಿಯನ್ನೇ ಹಾಕಿಕೊಳ್ಳದ ಅಲ್ ಫಲಾಹ್ ವಿವಿ ಮಾನ್ಯತೆ ಪಡೆದಿದ್ದೇವೆ ಎಂದು ಹೇಳಿರುವ ಕಾರಣಕ್ಕೆ ನ್ಯಾಕ್ನಿಂದ ನೋಟಿಸ್ ನೀಡಲಾಗಿದೆ. ಉಗ್ರ ಚಟುವಟಿಕೆಗಳ ತಾಣ ಎಂದು ಬಿಂಬಿತವಾಗಿರುವ ಕಾರಣಕ್ಕೆ ನೋಟಿಸ್ ನೀಡಿದ್ದು ಕಾರಣ ಕೇಳಿದೆ. ವಿಶ್ವವಿದ್ಯಾಲಯದ ವಿರುದ್ಧ ಕಠಿಣ ಕ್ರಮ ಯಾಕೆ ಕೈಗೊಳ್ಳಬಾರದು ಎಂದು ಪ್ರಶ್ನೆ ಎತ್ತಿದೆ. ವಿವಿಗೆ ನೀಡಿರುವ ಸವಲತ್ತುಗಳನ್ನು ಹಿಂಪಡೆಯಲು ಎನ್ಎಂಸಿಗೆ ಪತ್ರ ಬರೆಯಲು ತೀರ್ಮಾನಿಸಿದೆ. ಅಷ್ಟೇ ಅಲ್ಲ, ವಿಶ್ವವಿದ್ಯಾಲಯ ಧನಸಹಾಯ ಆಯೋಗ ಕೂಡ ನೋಟಿಸ್ ನೀಡಲು ಸಿದ್ಧತೆ ನಡೆಸಿದೆ. Bureau report, news eighteen.